ಗುರುಮಠಕಲ್ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನವು 1990ರಲ್ಲಿ, 1999ರಲ್ಲಿ ರಾಮ್ಜಿ ರಾಘವನ್ ಸರ್ ಅವರು ಈ ಅಗಸ್ತ್ಯ ಫೌಂಡೇಶನನ್ನು ಸ್ಥಾಪಿಸಿದರು. 26 ವರ್ಷಗಳಾದರೂ ಇನ್ನಾದರೂ ಸಾಕಷ್ಟು ವಿಧಗಳಲ್ಲಿ ನಡೀತಾ ಇದೆ. ಈ ಅಗಸ್ತ್ಯ ಫೌಂಡೇಶನ್ ಥೀಮ್ ಏನಪ್ಪ ಅಂದರೆ, ಕ್ರಿಯೇಟಿವಿಟಿ ಬೆಳೆಸಿ, ಮಕ್ಕಳಲ್ಲಿ ಸೃಜನಶೀಲತೆ ಬೆಳೆಸಿ, ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸಿ, ನಾಯಕತ್ವದ ಗುಣಗಳನ್ನು ಬೆಳೆಸಬೇಕನ್ನೋ ಉದ್ದೇಶದಿಂದ ನಮ್ಮ ಅಗಸ್ತ್ಯ ಫೌಂಡೇಶನ್ ಸಂಸ್ಥೆಯು ಶಾಲಾ ಶಿಕ್ಷಣ ವತಿಯಲ್ಲಿ ಶಾಲೆಗಳಲ್ಲಿ, ಸಾಕಷ್ಟು ಶಾಲೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಕಲ್ಯಾಣ ಕರ್ನಾಟಕದಲ್ಲಿ 21 ಮಿನಿ ವಿಜ್ಞಾನ ಕೇಂದ್ರಗಳನ್ನು ಕಳೆದ 2 ವರ್ಷಗಳ ಹಿಂದೆ 21 ವಿಜ್ಞಾನ ಕೇಂದ್ರಗಳನ್ನು ಓಪನ್ ಮಾಡಿದರು. ತಾಲೂಕಿಗೊಂದು ಅಂತೇಳಿ 21, ಕಲ್ಯಾಣ ಕರ್ನಾಟಕದಲ್ಲಿ 21 ವಿಜ್ಞಾನ ಕೇಂದ್ರಗಳನ್ನು ಓಪನ್ ಮಾಡಿದರು. ಜಿಲ್ಲೆಗೆ ಒಂದು ಕೋರ್ ಸೈನ್ಸ್ ಆ್ಯಕ್ಟಿವಿಟಿ ಸೆಂಟರ್ ಅಂತೇಳಿ ಕಲ್ಯಾಣ ಕರ್ನಾಟಕದಲ್ಲಿ 6, 5 ಜಿಲ್ಲೆಗಳಿಗೆ ಏನು ಮಾಡಿದರು, ಕೋರ್ ಸೈನ್ಸ್ ಆ್ಯಕ್ಟಿವಿಟಿ ಸೆಂಟರ್ ಅಂತೇಳಿ ಇದು ಮಾಡಿದರು. ಇಲ್ಲಿ ಆದರ್ಶ ವಿದ್ಯಾಲಯದಿಂದನೂ ಇಲ್ಲಿಗೆ ಬಂದು ಫಿಸಿಕ್ಸ್, ಕೆಮಿಸ್ಟ್ರಿನೂ ಸರ್ ಅವ್ರು ಬಂದು ನಮ್ಮ ಸಂಸ್ಥೆ ಕಡೆಯಿಂದ ಕ್ಲಾಸ್ ಮಾಡ್ಲತ್ತಾರ ಅನ್ಕೋತೀನಿ ನಾನು. ಅವ್ರನ್ನೂ ಬಂದು ಇಲ್ಲಿ ಕ್ಲಾಸ್ ಮಾಡಿ ಹೋಗ್ತಾರೆ. ನನಗೆ ಕಳೆದ 2 ವರ್ಷಗಳ ಹಿಂದೆ ಗುರ್ಮಿಟ್ಕಲ್ ಮಿನಿ ಸೈನ್ಸ್ ಸೆಂಟ್ರಿಗೆ ಆ್ಯಸ್ ಎ ಕೋಆರ್ಡಿನೇಟರ್ ಆಗಿ ನನ್ನನ್ನು ಅಪಾಯಿಂಟ್ ಮಾಡಿದರು. ನಾನು ಕಳೆದ 2 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಒಂದು ವರ್ಷ ಏನು ಮಾಡಿದರು, science activities, hands on activities, ನಿಮ್ಮ ಪಠ್ಯಕ್ರಮದಲ್ಲಿ ನಿಮ್ಮ ಪುಸ್ತಕದಲ್ಲಿರುವಂತಹ ಚಟುವಟಿಕೆಗಳನ್ನು ಪ್ರಾಯೋಗಿಕವಾಗಿ ಮಾಡುವಂತಹ ವಿಜ್ಞಾನ ಕೇಂದ್ರವನ್ನಾಗಿ ಮಿನಿ ವಿಜ್ಞಾನ ಕೇಂದ್ರ ಗುರುಮಠಕಲನ್ನು ಕಾರ್ಯನಿರ್ವಹಿಸಿತು. ಕಳೆದ ಸಮ್ಮರ್ದೊಳಗೆ, ಬೇಸಿಗೆ ರಜೆಯಲ್ಲಿ EBL, engineering based learning ಅಂತೇಳಿ ಆ್ಯಕ್ಟಿವಿಟೀಸ್ ಇದ್ವು. ಅಲ್ಲಿ ಮಾಡಿದಂತಹ ಚಟುವಟಿಕೆಗಳನ್ನು ನೋಡಿ ನಮ್ಗೆ ಏನು ಮಾಡಿದರು, ಇವ್ರನ್ನ ಸ್ವಲ್ಪ ಡಿಸೈನ್ ಥಿಂಕಿಂಗ್ ಅಂತೇಳಿ ನಾವೀನ್ಯತೆ ಕೇಂದ್ರವನ್ನು ಪರಿವರ್ತನೆ ಮಾಡಬೇಕಂತೇಳಿ ಏನು ಮಾಡಿದರು, ಕಳೆದ ಒಂದು ವರ್ಷ ಆದಮೇಲೆ ಎರಡನೇ ವರ್ಷಕ್ಕೆ ಏನು ಮಾಡಿದ್ರು, ನಮ್ಮ ಸೈನ್ಸ್ ಸೆಂಟರ್ನ ಇನೋವೇಷನ್ ಹಬ್ ಅಂತೇಳಿ ಕೊಟ್ಟರು. ನಾವೀನ್ಯತೆ ಕೇಂದ್ರದ ಚಟುವಟಿಕೆ ಕೇಂದ್ರ ಅಂತೇಳಿ ಗುರ್ಮಿಟ್ಕಲ್ ಸೈನ್ಸ್ ಸೆಂಟರ್ನ ಡಿಸೈಡ್ ಮಾಡಿದರು. ಆ ಒಂದು ವರ್ಷದಿಂದ ನಾವು ಏನು ಮಾಡ್ತಾ ಇದ್ವಿ, ಇಲ್ಲಿ ಯಾವುದು ನೋಡ್ರಿ, ಡಿಸೈನ್ ಥಿಂಕಿಂಗ್ ಅಂತೇಳಿ ನೋಡ್ರಿ, ಇಲ್ಲಿ ATL ಲ್ಯಾಬ್ದೊಳಗೆ ಆ ಡಿಸೈನ್ ಥಿಂಕಿಂಗ್ ಕ್ಲಾಸ್ಗಳನ್ನು ಮಾಡ್ತಾ ಬಂದೀನಿ. ಡಿಸೈನ್ ಥಿಂಕಿಂಗ್ ಒಳಗೆ ಸಮಸ್ಯೆಗಳನ್ನು ಹುಡುಕಿ, ನಿಮ್ಮ ಸುತ್ತಮುತ್ತಲಿನ ಸಮಸ್ಯೆಗಳನ್ನು ಹುಡುಕಿ, ಆ ಸಮಸ್ಯೆಗಳಿಗೆ ನೀವೇ ಪರಿಹಾರವನ್ನು ಕಂಡುಕೊಳ್ಳುವ ಮುಖಾಂತರ ಡಿಸೈನ್ ಥಿಂಕಿಂಗ್ ಪ್ರೋಸೆಸ್ ಅಂತೇಳಿ, ಅಂದರೆ ಐದು ಪ್ರೋಸೆಸ್ ಬರ್ತಾವೆ. ಆ ಐದು ಪ್ರೋಸೆಸ್ಗಳ ಮುಖಾಂತರ ಸಮಸ್ಯೆಯನ್ನು ಫೈಂಡ್ ಔಟ್ ಮಾಡಿ, ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವ ಮುಖಾಂತರ ಯಾವುದೇ ಸಮಸ್ಯೆ, ನಿಮ್ಮ ಸುತ್ತಮುತ್ತಲಿನ ಸಮಸ್ಯೆಗಳನ್ನು ನೀವೇ ಕಂಡುಹಿಡಿದು ಆ ಸಮಸ್ಯೆಗೆ ಮೂಲ ಮಾದರಿ ಮಾಡಿ ತೋರಿಸುವಂತಹ ರೂಪದಲ್ಲಿ ನಮ್ಮ ಡಿಸೈನ್ ಥಿಂಕಿಂಗ್ ಕಾರ್ಯನಿರ್ವಹಿಸ್ತಾ ಇದೆ. ಸಾಕಷ್ಟು ಜನರಿಗೆ ವಿಜ್ಞಾನ ನಾವು ಕಲೀಲತ್ತೀವಿ, ಪ್ರಾಯೋಗಿಕವಾಗಿ ಕಲೀಲತ್ತೀವಿ. ಆವಿಷ್ಕಾರ, ಅನ್ವೇಷಣೆ, ಆವಿಷ್ಕಾರದಲ್ಲಿ ಈ ವಿಷಯಗಳ ಬಗ್ಗೆ ಕಲಿತಾ ಇದ್ವಿ, ಬಟ್ ಅಷ್ಟೊಂದು ಟಚ್ ಇಲ್ಲ ನಮಗೆ. ಅನ್ವೇಷಣೆ ಅಂದರೆ ಯಾರಾದ್ರೂ ಹೇಳ್ಬೋದಾ? ಏನಿದು ಅನ್ವೇಷಣೆ?
ಅಂದರೆ ಇದ್ದದ್ದನ್ನು ನಾವು ಹುಡ್ಕಾಡೋದು, ಹೌದಾ ಇಲ್ಲ? ಜಲಮಾರ್ಗವನ್ನು ಯಾರು ಕಂಡುಹಿಡಿದ್ರು ನಮ್ಗೆ? ವಾಸ್ಕೋ ಡಿಗಾಮ ಅವ್ರು ಕಂಡುಹಿಡಿದ್ರು, ಹೌದಾ? ಅಂದ್ರೆ ಜಲಮಾರ್ಗ ಮೊದಲು ಇತ್ತು, ಅದನ್ನ ಯಾರು ಕಂಡುಹಿಡಿದ್ರು? ವಾಸ್ಕೋ ಡಿಗಾಮ. ಅಂದ್ರೆ ಇದ್ದದ್ದನ್ನು ಕಂಡುಹಿಡಿದು ತೋರಿಸೋದೇನದು? ಅನ್ವೇಷಣೆ. ಅಂತಹ ಗುಣ ನಮ್ಮಲ್ಲಿ ಕಡಿಮೆ ಆಗಿದೆ. ನಾವೇನ್ ಮಾಡ್ಲತ್ತೀವಿ ಇವಾಗ? ಜಸ್ಟ್ ಬುಕ್ದೊಳಗೆ ಏನದ ಅದನ್ನು ಓದ್ಲತ್ತೀವಿ, ಹೋಗ್ಲತ್ತೀವಿ ಅಷ್ಟೇ. ಓದ್ತೀವಿ, ಆದ್ಮೇಲೆ ಬುಕ್ದೊಳಗೆ ಎಕ್ಸಾಮ್ ಬರೀತೀವಿ ಮತ್ತು ಮರ್ತೋಗ್ಬಿಡ್ತೀವಿ, ಹೌದಾ? ಏನಂತಾರೆ ಆವಿಷ್ಕಾರ, ಆವಿಷ್ಕಾರ, ಹೊಸದನ್ನ ಅಂದ್ರೆ ಇರ್ಲಾರ್ದದ್ದನ್ನು ಹೊಸದನ್ನು ಸೃಷ್ಟಿ ಮಾಡಿ ತೋರಿಸೋದು. ಬಲ್ಬ್ ಯಾರು ಕಂಡಿಡಿದ್ರು? Thomas Alva Edison. Bulb ಇತ್ತ ಮೊದಲು? ಇಲ್ಲ. ಅಂದ್ರೆ ಇರ್ಲಾರ್ದದ್ದನ್ನು ಕಂಡುಹಿಡಿದು ತೋರಿಸ್ತಾರಲ್ಲ, ಅದು ಆವಿಷ್ಕಾರ ಅಂತೇಳಿ. ಅದು ಆ ವಿಷಯಗಳ ಬಗ್ಗೆ ನಾನು ಪಾಠ ಮಾಡ್ತಾ ಬಂದಿದ್ದೀನಿ. ಇವಾಗ ಏನು ಮಾಡಿದ್ರು, ಲಾಸ್ಟ್ ಟೈಮ್ ಅಲ್ಲೇ ಲೋಕಲ್ ಗುರ್ಮಿಟ್ಕಲ್ ಒಳಗೆ ನಾನು ಸುತ್ತಮುತ್ತಲಿನ ಶಾಲೆಗಳಲ್ಲಿ ಚಳಿಗಾಲ ಶಿಬಿರ, ಸಮ್ಮರ ಬೇಸಿಗೆ ಶಿಬಿರ ಅಂತೇಳಿ ಕ್ಯಾಂಪ್ಗಳನ್ನು ಅಲ್ಲೇ ಮಾಡ್ತಿದ್ದೆ. ಈ ಸಲ ಏನು ಮಾಡಿದ್ರು, ಅಟಲ್ ಟಿಂಕರಿಂಗ್ ಲ್ಯಾಬ್ ಒಳಗೆ ಮಾಡಬೇಕು ನೀವು ಡಿಸೈನ್ ಥಿಂಕಿಂಗ್ದವರು ಅಂತೇಳಿ ಒಂದು ಆರ್ಡರ್ ಬಂತು ಮ್ಯಾಗಿಂದ. ನಾನು ಬಂದು ಇಲ್ಲಿ ಸ್ಕೂಲಿಗೆ ಬಂದು ಮೇಡಮ್ ಅವ್ರನ್ನ ಮೀಟ್ ಆದೆ, ರಜನಿ ಮೇಡಮ್ ಅವ್ರಿಗೆ, ಮತ್ತಂದರೆ ಸರ್ ಅವ್ರಿಗೆ ಕೇಳಿಕೊಂಡು ರಿಕ್ವೆಸ್ಟ್ ಮಾಡಿಕೊಂಡು, ಮತ್ತಂದರೆ ಪರ್ಮಿಷನ್ ಲೆಟರ್ಸ್ನು ಅದಾವ, ಅವನು ಇದು ಮಾಡ್ತೀವಿ. ಈ ಒಂದು ತಿಂಗಳ ಕಾಲ ನಾವು ನಿಮ್ಮ ಶಾಲೆಯಲ್ಲಿ ಬೇಸಿಗೆ ಶಿಬಿರ ನಡೆಸ್ತೀವಿ ಸರ್ ಅಂತೇಳಿ ಸರ್ ಅವ್ರಿಗೆ ಕೇಳ್ಕೊಂಡ್ವಿ. ಆಯ್ತು ಸರ್ ಅಂದರು ಸರ್ ಅವ್ರನ್ನು. ನೋಡಿರಿ, ಏಪ್ರಿಲ್ 1ರಿಂದ 30ರ ತನಕ ಇಲ್ಲಿ ಮುಂಜಾನೆ 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಕ್ಲಾಸ್ ನಡೀತಾವೆ. ಓಕೆ, ನಮ್ಮ ಆಟದೊಂದಿಗೆ ಪಾಠದೊಂದಿಗೆ ಎಲ್ಲ ಚಟುವಟಿಕೆಗಳನ್ನು ಮಾಡಿಸ್ತೀವಿ. ರೋಬೋಟಿಕ್ ಆಗಿರ್ಬೋದು, ಬ್ಲೈಂಡ್ ಸ್ಟಿಕ್ ಆಗಿರ್ಬೋದು, ಅಂದರೆ ಕಣ್ಣು ಕಾಣಲಾರ್ದವ್ರಿಗೆ, ಹೌದಾ? ಅದು ಬಜರ್ ಅಂತೇಳಿ ಇರ್ತದೆ. ಮುಂದೆ ಏನಾದರೂ ಬಂದರೆ ಸೌಂಡ್ ಆಗ್ತದೆ. ಸೌಂಡ್ ಆದಾಗ ಅವ್ರಿಗೆ ಕಣ್ಣು ಕಾಣಲಾರ್ದವ್ರಿಗೆ ಗೊತ್ತಾಗ್ಬಿಡ್ತದೆ. ಓಕೆನಾ? ರೋಬೋಟಿಕ್ ಡ್ಯಾನ್ಸ್ ಅಂತೇಳಿ, ಓಕೆನಾ? ಆ ಥರ ಬೇರೆ ಬೇರೆ ಸೆನ್ಸರ್ಸ್ ಅದಾವ. ಇವಾಗ ನೋಡ್ರಿ, ಮಳೆ ಬಂದಾಗ ಆಟೋಮೆಟಿಕ್ ನೀರು ಬಿದ್ದರೆ ಸಾಕು, ಅದು ಬಜರ್ ಆಗ್ತದೆ. ಇವಾಗ ಹೊರಗಡೆ ನಾವು ಬಟ್ಟೆ ಹಾಕಿರ್ತೀವಿ, ಹೌದಾ? ನಮ್ಗೆ ಗೊತ್ತಾಗಲ್ಲ, ನಾವು ಮನೆಗೆ ಇರ್ತೀವಿ. ಜೋರಾಗಿ ಮಳೆ ಬಂತಪ್ಪ ಅಂದರೆ ಆ ಬಜರ್ ಏನು ಮಾಡ್ತದೆ, ಸೆನ್ಸರ್ ಸೌಂಡ್ ಜಾಸ್ತಿ ಇದಾಗ್ತದೆ. ಹೊರಗಡೆ ಕಾಲಿಂಗ್ ಬೆಲ್ ಥರ ಅದು ಆ ಥರ ಬಜರ್ ಆಗ್ತದೆ. ನಾವು ಹೋಗಿ ಬಟ್ಟೆ ತೆಗಿಬೋದು. ಸಾಕಷ್ಟು ಸೆನ್ಸರ್ಗಳು ಅದಾವ ಇಲ್ಲಿ, ATL ಲ್ಯಾಬ್ದೊಳಗೂ ಅದಾವ, ನಿಮ್ಗೆ ನಮ್ಮ ಅದ್ರೊಳಗೂ ಅದಾವ. ಈ ಅಟಲ್ ಟಿಂಕರಿಂಗ್ ಲ್ಯಾಬ್ದೊಳಗೆ ಮಾಡುವ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ಸಾಕಷ್ಟು ವಸ್ತುಗಳದಾವ, ಬಟ್ ಇದು ಉಪಯೋಗ ಆಗ್ತಾ ಇಲ್ಲ. ನಾವು ಆಲ್ರೆಡಿ ಬೇರೆ ಕಡೆ ಮಾಡ್ತಾ ಇದೀವಿ. ಇಲ್ಲಿಗೆ ಬಂದರೆ ನಿಮ್ಗೂ ಅನುಕೂಲ ಆಗ್ತದೆ, ನಮಗೂ ಅನುಕೂಲ ಆಗ್ತದೆ. ಇಲ್ಲಿರುವಂತಹ 8ನೇ ಈ ಬೇಸಿಗೆ ಶಿಬಿರಗೆ ಯಾರಾದರೂ ಬರ್ಬೋದು. 8th, 9th, 10th, 7th, 6th up to 1 to 10th ತನಕ ಯಾರಾದರೂ ಬರ್ಬೋದು. ನಿಮ್ಮ ಆಜು ಬಾಜು ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಇದ್ರೂ ಕರ್ಕೊಂಡು ಬರ್ಬೋದು. ಮುಂಜಾನೆ ಬರುವಾಗ ಏನು ಮಾಡಬೇಕು, ನೀವು ಟಿಫಿನ್ ಕಟ್ಕೊಂಡು ಬರಬೇಕು. ಮಧ್ಯಾಹ್ನ 12 ಆದರೆ 12 ಗಂಟೆ ತನಕ ಬಿಟ್ಬಿಡ್ತೀವಿ. ನಿಮ್ಗೆ ಸ್ಮಾಲ್ ಸ್ಮಾಲ್ ಬ್ರೇಕ್ಸ್ ಇರ್ತಾವ, ಆಟಗಳನ್ನು ಆಡಿಸ್ತೀವಿ, ಇಂಟ್ರಾಕ್ಟಿವ್ ಗೇಮ್ಸ್ ಆಡಿಸ್ತೀವಿ. ಅದರಿಂದ ಸಾಕಷ್ಟು ಮೂಲ ಮಾದರಿಗಳನ್ನು ಮಾಡಿಸ್ತೀವಿ. ಸಮಸ್ಯೆಗಳನ್ನು ನಿಮ್ಮ ಸುತ್ತಮುತ್ತಲಿರುವಂತಹ ಸಮಸ್ಯೆಗಳಿಗೆ ಸೆನ್ಸರ್ಗಳಿಂದ ಆಗಿರ್ಬೋದು, ಮತ್ತಂದರೆ ಕಾರ್ಡ್ಬೋರ್ಡಿಂದ ಆಗಿರ್ಬೋದು, ಫೋಮ್ ಶೀಟಿಂದ ಆಗಿರ್ಬೋದು, ಸಾಕಷ್ಟು ಮೂಲ ಮಾದರಿಗಳನ್ನು ಮಾಡಿಸ್ಬೇಕಂತೇಳಿ ಅನ್ಕೊಂಡಿನಿ. ನೀವು ಬಂದು ಸಹಕರಿಸ್ರಿ. ರಮೇಶ್ ಸರ್ ಅವರಿಗೆ ಇಲ್ಲಿ ಅನುಕೂಲ ಮಾಡಿಕೊಟ್ಟದಕ್ಕೆ ಅವ್ರಿಗೂ thanks ಹೇಳ್ತೀನಿ. Thanks.
ಈ ಅಗಸ್ತ್ಯ ಫೌಂಡೇಶನ್ ಕಡೆಯಿಂದ ವಿದ್ಯಾರ್ಥಿಗಳಲ್ಲಿ ಇದ್ದಂಥ ಪ್ರತಿಭೆಗಳನ್ನು, ಅಂದರೆ ವಿದ್ಯಾರ್ಥಿ ನಿಮ್ಮಲ್ಲಿದ್ದಂಥ ಪ್ರತಿಭೆಯನ್ನು ಹೊರಗೆ ಹಾಕಲಿಕ್ಕೆ ಒಳ್ಳೆಯ ಸ್ಥಳ ಅಂತ ಹೇಳ್ಬೋದು. ಯಾಕಂದರೆ ನಿಮ್ಮಲ್ಲಿ ಏನೇನೋ ವಿಶೇಷತೆಗಳಿರ್ತವೆ, ಏನೇನಿಲ್ಲ. ನೀವು ಗೇಮ್ಗಳು ಆಡ್ತೀರಲ್ಲ, ನೀವೆಲ್ಲ ಮೊಬೈಲ್ನಾಗ ಗೇಮ್ ಆಡ್ತೀರ, ಆ ಗೇಮ್ಗಳಲ್ಲ, ಆ ಗೇಮ್ಗಳನ್ನು ಯಾವ ರೀತಿ ಅಪ್ಲೋಡ್ ಮಾಡಿರ್ತಾರೆ ಅದರಲ್ಲಿ, ಇದರಲ್ಲಿ ಮೊಬೈಲ್ಗಳಲ್ಲಿ ಅಂಥವಾಗಲಿ. ಈಗ ರೋಬೋಟ್ಸ್ ಇರ್ತಾವಲ್ಲ, ಯಾವುದೋ ಹಿಂಗೆ ನಡ್ಕೊಂಡು ಹೋಗೋ ಮುಂದೆ ಇಲ್ಲಿ ಏನಾಗ್ಯದ ಏನಿಲ್ಲ ಅಂತೇಳಿ ನಾವು ಆಟೋಮೆಟಿಕ್ಕಾಗಿ ಗೊತ್ತಾಗ್ತದೆ. ಗೊತ್ತಾದ ಸಂದರ್ಭದಲ್ಲಿ ಅಂದರೆ ಇವೆಲ್ಲ ಯಾವ ರೀತಿ ಮಾಡಬೇಕು ಇಂಥವಂದರೆ ವಿಜ್ಞಾನದಲ್ಲಿ ಕಲಿಬೋದು. ಇವೆಲ್ಲ ವಿಷಯಗಳನ್ನು ಸವಿಸ್ತಾರವಾಗಿ ತಿಳ್ಕೊಬೇಕಂತಂದರೆ ನೀವು ಬೇಸಿಗೆ ಶಿಬಿರ ಅದು. ಬೇಸಿಗೆ ಶಿಬಿರಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12 ತನಕ ಅಂತೇಳಿ ಈಗ ಸರ್ ಹೇಳಿದ್ರಲ್ಲ, ಅವೆಲ್ಲ ಎಲ್ಲ ವಿಷಯವನ್ನು ತಿಳ್ಕೊಬೇಕಂದ್ರೆ ಇದೊಂದು ಒಳ್ಳೆಯ ಕಾಲಾವಕಾಶ ಅಂತ ಹೇಳುತ್ತಾ ಈ ವಿಷಯ ಬಗ್ಗೆ ಪ್ರಸ್ತಾಪ, ಈ ವಿಷಯ ಬಗ್ಗೆ ಸವಿಸ್ತಾರವಾಗಿ ಹೇಳಿಕೊಟ್ಟಂಥ ನಮ್ಮ ಈ ಅಗಸ್ತ್ಯ ಫೌಂಡೇಶನ್ನ ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಶ್ರೀಯುತ ನಾಗೇಶ್ ಡಿ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಶಾಲೆಯ ಶಿಕ್ಷಕರೇ ಆಗಿರ್ತಕ್ಕಂಥ ಶ್ರೀಮತಿ ರಜನಿ ದೇವಿ ಮೇಡಮ್ ಅವರು ಈ ಕಾರ್ಯಕ್ರಮ ಕುರಿತು ಒಂದು ಎರಡು ಮಾತನಾಡಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೆ ವಂದನೆ. ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಇದಂದರೆ ನಮ್ಮ ಗೌರ್ಮೆಂಟ್ ಕಡೆಯಿಂದನೂ ಮತ್ತು ಅಗಸ್ತ್ಯ ಫೌಂಡೇಶನ್ ಅನ್ನೋದು ಒಂದು NGO. NGO ಅಂದ್ರೇನು? ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್. ಇದೊಂದು ಪ್ರೈವೇಟ್ ಸಂಸ್ಥೆ. ಇವರು ಇಬ್ಬರು ಸೇರಿಕೊಂಡು ಏನು ಮಕ್ಕಳು ಬೇಸಿಗೆ ಒಳಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋಬಾರ್ದು, ಅವ್ರಿಗೆ ಏನಾದರೂ ಒಂದು ಹೊಸದು ಕಲಿಯೋ ಹಾಗೆ ಅವರಿಗೆ ಅವಕಾಶ ಕೊಡಬೇಕು ಅಂತ ಇಬ್ಬರು ಆಲೋಚನೆ ಮಾಡಿ ಏನು ಮಾಡಿದ್ದಾರೆ, ವಿಜ್ಞಾನ ವಿಹಾರ ಅನ್ನೋ ಒಂದು ಉಚಿತ ಬೇಸಿಗೆ ಶಿಬಿರ. ಹೌದಾ? ಬೇರೆ ಊರುಗಳಲ್ಲೆಲ್ಲ ಸಿಟಿಗಳಲ್ಲೆಲ್ಲ ಸಮ್ಮರ್ ಕ್ಯಾಂಪ್ ಮಾಡ್ತಾರೆ, ಅದಕ್ಕೆಲ್ಲ ದುಡ್ಡು ಕಟ್ಟಬೇಕಾಗುತ್ತೆ, 4,000 5,000 ಹಾಗೆ ಕಟ್ಟಬೇಕಾಗುತ್ತೆ. ನಿಮಗೆ ಕೂತಲ್ಲೇ ಇರೋ ಊರಲ್ಲೇ ಏನು ಮಾಡಿದ್ದಾರೆ ಅವರು, ಸಮ್ಮರ್ ಕ್ಯಾಂಪ್ನ ಹಾಕಿದ್ದಾರೆ. ಹೌದಾ? ಇದರೊಳಗೆ ನಿಮಗೆ ಇಷ್ಟು ದಿನ ಇಷ್ಟು ವರ್ಷಗಳಲ್ಲಿ ಏನು ಚಟುವಟಿಕೆ ಮಾಡಲಾರ್ದ ಬರೇ ಬುಕ್ ಬುಕ್ ಓದ್ಕೋಂತ ಬಂದಿದ್ದೀರಿ. ಈಗ ನಿಮಗೆ ಹೊಸದಾಗಿ ಕಲೀಲಿಕ್ಕಿದು ಅವಕಾಶ. ಹೌದಾ? ನೀವೇನು ಮಾಡ್ತೀರೋ ನಿಮ್ಮ ಪೇರೆಂಟ್ಸ್ಗೆ ಒಪ್ಪಿಸ್ಬೇಕು, ನೀವು ಬರಬೇಕು. ಹೌದಾ? ಇದ್ದ ಕ್ಲಾಸಲ್ಲಿ ಇದ್ದ ಸ್ಕೂಲಲ್ಲೇ ನಿಮ್ಗೆ ಈ ಚಾನ್ಸ್ ಸಿಗ್ತಾ ಇದೆ. ಹೌದಾ? ಇದು ಒಂದು ರೀತಿ ಪಿಕ್ನಿಕ್ ಥರ ನಿಮಗೆ. ಹೌದಾ? ಪಿಕ್ನಿಕ್ ಅಂದರೆ ಎಲ್ಲೋ ಹೋಗಿ ಮಾಡ್ತೀವಿ, ಇಲ್ಲೇ ಬಂದು ಎಷ್ಟು ಒಂದು ತಿಂಗಳ ಪಿಕ್ನಿಕ್ ಥರ. ಯಾವ ಬುಕ್ ಇರಲ್ಲ, ಯಾವ ಲೆಕ್ಕಗಳಿರಲ್ಲ, ಯಾವ ಹೋಮ್ವರ್ಕ್ನೂ ಇರಲ್ಲ. ಏನ ಬರೀ ಎಂಜಾಯ್ ಮಾಡ್ಕೋತ ನೀವು ಬೇರೆ ಹೊಸದನ್ನು ಕಲಿಯೋದು. ಹೌದಾ? ಇಷ್ಟು ದಿನವೂ ಅಟಲ್ ಲ್ಯಾಬ್ ಇದೆ ಇಲ್ಲಿ, ಆದರೆ ನೀವೇನಾದರೂ ಮಾಡಿರಾ? ಜಾಸ್ತಿ ಏನು ಮಾಡಿಲ್ಲ. ಈಗ ನಿಮಗೆ ಚಾನ್ಸ್ ಸಿಕ್ಕಿದೆ ನೋಡಿ, ಯಾರು ಮಿಸ್ ಮಾಡ್ಕೋಬಾರ್ದು. ಅವ್ರು ಹೇಳಿದ್ದಾರೆ ಮಿನಿಮಮ್ 30, ಮ್ಯಾಕ್ಸಿಮಮ್ 40 ಅಂದಿದ್ದಾರೆ. ನೀವು ಬೇಗ ಬೇಗ ಹೆಸರು ಕೊಟ್ಟು ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮ್ಮದು ಸೀಟ್ ರಿಸರ್ವ್ ಆಗುತ್ತೆ.
ಅದೇ ರೀತಿ ನೀವು ಬೇಕಿದ್ರೆ ನಿಮ್ಮ ಬೇರೆ ಫ್ರೆಂಡ್ಸ್ನ ಕರ್ಕೊಂಬರ್ಬೋದಂತೆ. ಸರ್, ಪ್ರೈಮರಿ ಸ್ಕೂಲು ಓಕೆನಾ?
ಹಾಂ ಮೇಡಮ್, ಓಕೆ ಮೇಡಮ್, okay madam.
ಹಾಂ, 6ನೇ ಕ್ಲಾಸ್, 7ನೇ ಕ್ಲಾಸ್ ನಿಮ್ಮ ತಮ್ಮಂದರು ತಂಗಿಯಂದರು ಯಾರಾದರೂ ಇದ್ರೇನೂ ಅವ್ರನ್ನ ಕರ್ಕೊಂಬರ್ಬೋದು. ಬೇರೆ ಊರಿಂದ ಬರೋರು ಮಿನಾಸ್ಪುರ್ ಸ್ಕೂಲ್ ಮಕ್ಕಳನ್ನೂ ಯಾರಾದರೂ ಇದ್ದರೆ ಕರ್ಕೊಂಬರ್ಬೋದು. ಸರ್, ಒಂದು ವೇಳೆ ಸ್ಟ್ರೆಂತ್ ಹೆಚ್ಚಾದರೆ
ನೋಡೋಣ ಮೇಡಮ್, ಆ ಥರ ಏನಾದರೂ ಆದರೆ ಎಕ್ಸಸ್ ಮಾಡ್ತೀನಿ.
ನೋಡಿ, ಸ್ಟ್ರೆಂತ್ ಜಾಸ್ತಿ ಆದ್ರೇನು ಇನ್ನೊಬ್ಬರು ಟೀಚರ್ನೂ ಅವ್ರು ಕರ್ಕೊಂಬರ್ತಾರಂತೆ. ನಾನು ಹೇಳ್ತೀನಿ, ಸುಮ್ಮನೆ ಖಾಲಿಯಾಗಿ ಮನೇಲಿ ಕೂತು ಟೈಮ್ ವೇಸ್ಟ್ ಮಾಡಿ ಏನೂ ಕಲೀಲಾರ್ದಂಗೆ, ರಜೆಗಳಂದರೆ ಏನಾದರೂ ಹೊಸದು ಕಲೀಲಿಕ್ಕೆ ಅವಕಾಶ ನಿಮಗೆ, ಹೌದಾ? ನೀವಾಗಿ ಸೃಷ್ಟಿ ಮಾಡಿಕೊಂಡು ಮನೇಲಿ ಹುಡ್ಕೊಂಡು ದುಡ್ಡು ಖರ್ಚು ಮಾಡಿಕೊಂಡು ಕಲಿಯೋದು ಕಷ್ಟ ಆಗುತ್ತೆ. ಮನೇಲಿ ಎಲ್ಲ ಕೊಡಿಸ್ತಾರಾ? ಕೊಡ್ಸಲ್ಲಲ್ಲ. ಈಗ ಪೇಂಟಿಂಗೇ ಕಲಿಯೋದಿದೆ, ಡ್ರಾಯಿಂಗೇ ಕಲಿಯೋದಿದೆ, ಅದಕ್ಕೆ ಬೇಕಿರೋ ವಸ್ತುಗಳೆಲ್ಲ ಕೊಡಿಸ್ತಾರಾ? ಮತ್ತು ಇಲ್ಲಿ ಬಂದರೆ ಎಲ್ಲನೂ ಅವ್ರು ಕೊಡ್ತಾರೆ, ಹೌದಾ?
ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಇವರ ಸಹಯೋಗದಲ್ಲಿ ಅಗಸ್ತ್ಯ ಮಿನಿ ನಾವೀನ್ಯತಾ ಚಟುವಟಿಕಾ ಕೇಂದ್ರ ಗುರುಮಿಟ್ಕಲ್ ಇವರು ನಮ್ಮ ಶಾಲೆಯಲ್ಲಿ ಒಂದು ಅಟಲ್ ಟಿಂಕರಿಂಗ್ ಲ್ಯಾಬ್ ಇದ್ದ ಒಂದು ಹಿನ್ನೆಲೆಯಲ್ಲಿ ವಿಶೇಷವಾಗಿ ಈ ವರ್ಷ ನಿಮ್ಮೆಲ್ಲರಿಗೆ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ಆಯೋಜಿಸಿರುತ್ತಾರೆ. ಈ ಒಂದು ಕಾರ್ಯಕ್ರಮದ ಒಂದು ಪರಿಚಯ ಕಾರ್ಯಕ್ರಮ ಅಂತ ಅನ್ಬೋದು. ಈ ಒಂದು ಪರಿಚಯ ಕಾರ್ಯಕ್ರಮದ ವೇದಿಕೆಯನ್ನು ಹಂಚ್ಕೊಂಡಿರ್ತಕ್ಕಂಥ ಈ ಒಂದು ವಿಜ್ಞಾನ ವಿಹಾರ ಉಚಿತ ಬೇಸಿಗೆ ಶಿಬಿರ 2025-26 ಒಂದು ಸಾಲಿನ ಈ ಒಂದು ಕಾರ್ಯಕ್ರಮದ ಈ ಒಂದು ಶಿಬಿರದ ಮುಖ್ಯಸ್ಥರಾಗಿರ್ತಕ್ಕಂಥ ಡಿ ನಾಗೇಶ್ ಅವರೇ, ನಮ್ಮ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಶ್ರೀಮತಿ ರಜನೀದೇವಿ ಮೇಡಮ್ ಅವರೇ, ಹಾಗೂ ನನ್ನ ವೃತ್ತಿ ಬಾಂಧವರೇ, ಹಾಗೂ ಯಾವತ್ತೂ ನನ್ನ ಮುದ್ದು ವಿದ್ಯಾರ್ಥಿಗಳೇ, ನಿಜವಾಗಲೂ ಇದು ವಿಶೇಷವಾಗಿ ನಿಮಗೆಲ್ಲ ಮಕ್ಕಳಿಗೆ ಒಂದು ಗೋಲ್ಡನ್ ಅಪಾರ್ಚುನಿಟಿ ಅಂತ ನಾನು ಅಂತೀನಿ. ಯಾಕಂದರೆ ಮೇಡಮ್ ಅವ್ರು ಹೇಳಿದ ಹಾಗೆ ಸಿಟಿಯಲ್ಲಿ ತುಂಬ ಅನುಕೂಲ ಇರ್ತದೆ. ಸೊ ಬೇರೆ ಬೇರೆ ಪಾಲಕರೆಲ್ಲ ಏನು ಮಾಡ್ತಾರೆ, ಅವ್ರ ಮಕ್ಕಳಿಗೆಲ್ಲ ಸಮ್ಮರ್ ಕ್ಯಾಂಪ್ಗಂತ ಕಳಿಸ್ತಾರೆ. ಆಮೇಲೆ ಕೆಲವೊಂದು ಮಕ್ಕಳು ಕಂಪ್ಯೂಟರ್ ಕೋರ್ಸ್ಗಂತ ಜಾಯ್ನ್ ಆಗ್ತಾರೆ. ಇನ್ನು ಕೆಲವರು ಬೇರೆ ಬೇರೆ ಡ್ಯಾನ್ಸ್ ಕ್ಲಾಸಿಗಂತ ಹೋಗ್ತಾರೆ. ಸೊ ನಮ್ಮಲ್ಲಿ ನೀವು ರೀಸೆಂಟ್ಲಿ ನೋಡಿರ್ಬೇಕು, ನಮ್ಮ ಶಾಲೆಗೆ ಒಂದು 15 ದಿವಸ 20 ದಿವಸದ ಕೆಳಗಡೆ ಎಷ್ಟೋ ಜನ ಬಂದರು. ಕೆಲವೊಂದು ಟೀಚರ್ಸು ಇಬ್ಬಿಬ್ಬರು ಮೂವರು ಮೂವರು ಬಂದರು. ಬಂದು ನಿಮಗೆಲ್ಲ ಹೇಳಿರ್ಬೇಕಲ್ಲ, ನಾವು ಗುರುಮಿಟ್ಕಲಲ್ಲಿ ಇಂಥ ಒಂದು ಏನದ ಕೋಚಿಂಗ್ ಸೆಂಟರ್ ಆದ, ನಂಬಲ್ಲಿಗೆ ಬರ್ರಿ, ಆಮೇಲೆ ಇಲ್ಲಿ ಕೊಂಕಲ್ದಾಗ ಕೋಚಿಂಗ್ ಸೆಂಟರ್ ಆದ, ನಂಬಲ್ಲಿ ಬರ್ರಿ ಅಂತ ಎಲ್ಲ ಬಂದು ಹೇಳೋದ್ರಲ್ಲ. ಸೊ ಅಂಥ ಒಂದು ಕೋಚಿಂಗ್ ಸೆಂಟರ್ಗಳಿಗೆ ಹೋಲಿಕೆ ಮಾಡಿದಾಗ ಇದು ನಿಜವಾಗ್ಲೂ ಇದೊಂದು ಒಳ್ಳೆಯ ಒಂದು ಸುವರ್ಣಾವಕಾಶ ಅಂತ ಅಂತೀನಿ ನಾನು. ಯಾಕಂದರೆ ಇಲ್ಲಿ ಫ್ರೀ ಆಫ್ ಕಾಸ್ಟ್ನಲ್ಲಿ ನಿಮಗೆ ಒಂದು ಕೋಚಿಂಗ್ ಕೊಡ್ತಾರೆ. ಜೊತೆಗೆ ಟಾಪಿಕ್ ಅಂತಂದರೆ ಅದ್ಭುತವಾಗಿರ್ತಕ್ಕಂಥ ಟಾಪಿಕ್. ನೀವೆಲ್ಲ ಇಷ್ಟು ದಿನ ಬರೀ ರುಟೀನಾಗಿ ಬರೀ ಪುಸ್ತಕದ ಹುಳ ಆಗಿ ನೀವೆಲ್ಲ ಓದಿರಿ, ಹೌದಲ್ಲ? ವಿಶೇಷವಾಗಿ ವಿಜ್ಞಾನವನ್ನು ಹೇಗೆ ಕಲಿಬೇಕಂದ್ರೆ ಪ್ರಾಯೋಗಿಕವಾಗಿ ಕಲಿತಾಗ ಅದು ತುಂಬ ಗಟ್ಟಿ ಆಗ್ತದೆ ಶಿಕ್ಷಣ.
ನಿಜವಾಗ್ಲೂ ಹೇಳಬೇಕಾದ್ರೆ ನಾನು ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗ ಅದೆಷ್ಟೋ ವಿಷಯಗಳು ನನಗೆ ಗೊತ್ತೇ ಇಲ್ಲ. ಯಾಕೆ ಗೊತ್ತಿಲ್ಲ ಅಂದರೆ ಪ್ರಾಯೋಗಿಕವಾಗಿ ನನಗೆ ಎಕ್ಸ್ಪೋಜರ್ ಆಗಿಲ್ಲ, ಪ್ರಾಯೋಗಿಕವಾಗಿ ಎಕ್ಸ್ಪೋಜರ್ ಆಗಿಲ್ಲ. ಜೊತೆಗೆ ಇಂಥ ಒಂದು ಅವಕಾಶಗಳು ನಮಗೆ ಸಿಗಲಿಲ್ಲ. ಸೊ ಈಗ ನಮ್ಮಲ್ಲೇ ನಾವು ಇದ್ದಲ್ಲಿಗೆ ಈ ಅಗಸ್ತ್ಯ ಫೌಂಡೇಶನ್ದವರು ಒಂದು ಏನು ಕಾರ್ಯಕ್ರಮವನ್ನು, ಬೇಸಿಗೆ ಶಿಬಿರವನ್ನು ಏನು ಆಯೋಜನೆ ಮಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಅವರಿಗೆ ಪ್ರಪ್ರಥಮವಾಗಿ ನಮ್ಮ ಶಾಲೆ ವತಿಯಿಂದ ಹಾಗೂ ನಿಮ್ಮೆಲ್ಲರ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ನಾನು. ಯಾಕಂದರೆ ಇಂಥ ಒಂದು ಕಾರ್ಯಕ್ರಮಗಳು ನಮ್ಮ ಒಂದು ಗಡಿ ಭಾಗದಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ಒಂದು ಆಯೋಜಿಸಿದರೆ ಈ ಗಡಿ ಭಾಗದಲ್ಲಿರ್ತಕ್ಕಂಥ ಮಕ್ಕಳಿಗೆ ಏನಾಗ್ತದ, ತುಂಬ ಒಂದು ಅನುಕೂಲ ಆಗ್ತದ. ಆಮೇಲೆ ವೈಜ್ಞಾನಿಕ ವಿಷಯಗಳು ಗೊತ್ತಾಗ್ತವ, ಹೊಸ ಹೊಸ ವಿಷಯಗಳ ಬಗ್ಗೆ ಪರಿಚಯ ಆಗ್ತದ. ಸೊ ಹೀಗಾಗಿ ಬರೀ ಪುಸ್ತಕದಲ್ಲಿ ನೀವು ಥಿಯರಿಟಿಕಲ್ ಆಗಿ ಕಲ್ತೀರಿ ನೀವು, ಆದರೆ ಅದನ್ನು ಥಿಯರಿ ಜೊತೆಗೆ ನೀವು ಒಂದು ಪ್ರಾಯೋಗಿಕವಾಗಿ ಒಂದು ಅದರ ಒಂದು ಕಾನ್ಸೆಪ್ಟ್ ಮೂಡಿದಾಗ ಆ ಒಂದು ಶಿಕ್ಷಣ ಏನಾಗ್ತದ, ಗಟ್ಟಿ ಆಗ್ತದ. ಅಂದರೆ ಸಾಕಷ್ಟು ದಿನಗಳವರೆಗೆ ಅದು ನಿಮ್ಮ ಜೊತೆಗೆ ಇರ್ತದೆ. ಆಮೇಲೆ ಮುಂದಿನ ಹಂತದಲ್ಲಿ ನೀವು ಹೈಯರ್ ಎಜುಕೇಷನ್ ಹೋದಾಗ, PUC ಹಂತದಲ್ಲಿ ಹೋದಾಗ ತುಂಬ ಹೆಲ್ಪ್ ಆಗ್ತದೆ ಇದು. ಸೊ ಹೀಗಾಗಿ ಮುದ್ದು ವಿದ್ಯಾರ್ಥಿಗಳೇ, ಈ ಒಂದು ಅವಕಾಶವನ್ನು ಯಾರೂ ಮಿಸ್ ಮಾಡ್ಕೋಬಾರ್ದು. ಸೊ 40 ಏನು ಹೇಳ್ಯಾರ ಅವರು ಟಾರ್ಗೆಟು, ಆ 40 ವಿದ್ಯಾರ್ಥಿಗಳು ನಮ್ಮ ಶಾಲೆದವರು ಆಗ್ಬೇಕಂತೀನಿ ನಾನು. ಆ 40 ವಿದ್ಯಾರ್ಥಿಗಳು ಮೊದಲು ನಮ್ಮ ಶಾಲೆಯವರು ಆಗಬೇಕು. ಸರ್, ಈಚೆಗೆ ಬಂದರೆ
ನಡೀತದೆ ಸರ್. ಮಾತಾಡ್ತು ಮಾರ್ನಿಂಗ್ ಒಂದು ಸೆಷನ್, ಆಫ್ಟರ್ನೂನ್ ಒಂದು ಇದು ಮಾಡಮ್ ಸರ್, ಡಿವೈಡ್ ಮಾಡಮ್ ಸರ್.
ಹೌದಾ? ಸೊ ಅದು ಒಂದು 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 ಕೊರಗು ಏನಂದರೆ ಇದು
ಸರ್, ಆಫ್ಟರ್ನೂನ್ ಸೆಷನ್ ಅಂದರೆ ಬೇಸಿಗೆ, ಇದು ಪೇರೆಂಟ್ಸ್ನು ಇದು ಮಾಡ್ತಾರೆ.
ಬೇಸಿಗೆ.
ನೋಡೋಣ ಮೇಡಮ್, ಹಂಗೆ ಏನಾದ್ರು ಅನುಕೂಲ ಆದರೆ ನಾ ನಮ್ಮ ಸರ್ ಅವ್ರಿಗೆ ಮಾತಾಡಿ ಮಾತಾಡ್ತೀನಿ.
ಹೌದಾ?
ಅದೇ ಇಬ್ಬರು ಬಂದರೆ.
ನೋಡೋಣ ಮೇಡಮ್.
ಆಮೇಲೆ ಸರ್, ಒಂದು ಇಲ್ಲಿ ಒಂದು ರಿಕ್ವೆಸ್ಟ್ ಏನಂದರೆ, ಇಲ್ಲಿ ನಮ್ಮ ಶಾಲೆಗೆ ಬರುವಂಥ ವಿದ್ಯಾರ್ಥಿಗಳಲ್ಲಿ ಮೋರ್ ದೆನ್ 50% ಹಳ್ಳಿಯಿಂದ ಬರ್ತಾರೆ ಸರ್, 7 ಹಳ್ಳಿಗಳಿಂದ ಬರ್ತಾರೆ.
ಸರಿ. ಹಾಂ ಸರ್. ಹಾಂ ಸರ್.
ಸೊ ಅದರಲ್ಲಿ ಗರ್ಲ್ಸ್ ಸ್ಟೂಡೆಂಟ್ಸ್ ಜಾಸ್ತಿ ಆರ.
ಹಾಂ ಸರ್.
ಸೊ ಅದನ್ನು ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು.
ಹಾಂ ಸರ್.
ಹಾಂ, 12ರೊಳಗೆ ಮುಗಿಬೇಕು, ಬಿಸಿಲು ಆಗೋದ್ರೊಳಗೆ ಮಕ್ಕಳೆಲ್ಲ ಮನೆಗೆ ಸೇರ್ಬೇಕು sir.
ಹಾಂ ಸರ್. Okay sir, okay sir.
So ಈ ರೀತಿ ಆದರೆ ಮಕ್ಕಳಿಗೆ ಏನು ತೊಂದರೆ ಅನಿಸಲ್ಲ.
ಹಾಂ ಸರ್, ಹೌದು.
ಆಮೇಲೆ ನಾನು ಅವ್ರ ಪಾಲಕರ ಜೊತೆನೂ ಮಾತಾಡಿ ಕನ್ವಿನ್ಸ್ ಮಾಡಿ ಹೇಳ್ತೀನಿ ಸರ್.
ಸರಿ ಸರ್, ಓಕೆ.
ಸರಿ ರೀ. ಸೊ ನಿಮ್ಗೆ ಎಲ್ಲ ರೀತಿಯಿಂದ ಅವ್ರು ಹೆಲ್ಪ್ ಮಾಡ್ತೀವಿ ಅಂದಾರ. ಆಮೇಲೆ ನಿಜವಾಗ್ಲೂ ಇದು 30 ಡೇಸ್ ಹೇಗೆ ಹೋಗ್ತದೆ ಗೊತ್ತಾಗಲ್ಲ. ಏಪ್ರಿಲ್ 1ರಿಂದ ಸ್ಟಾರ್ಟ್ ಆಗ್ತದೆ ಇದೊಂದು ಸಮ್ಮರ್ ಕ್ಯಾಂಪ್. ಸೊ ಗರ್ಲ್ಸ್ ಜೊತೆಗೆ ಬಾಯ್ಸು ಸಹ ಸುಮ್ಮನೆ ಬಾವಿಗೆ ಹೋದೆ, ಈಜಾಡ್ಲಿಕ್ಕೆ ಹೋದೆ, ಕ್ರಿಕೆಟ್ ಆಡ್ಲಿಕ್ಕೆ ಹೋದೆ ಅಂಥವೆಲ್ಲ ಹೋಗೋದು ಬಿಟ್ಟು ಬಿಡ್ರಿ. ಅರ್ಥ ಆಯ್ತಾ? ಬಿಸಿಲು ಭಾಳ ಅದ. ಸೊ ಇಂಥ ಒಂದು ಅವಕಾಶವನ್ನು ನೀವೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಸದುಪಯೋಗ ಪಡಿಸ್ಕೋತ್ರಿ ಎಲ್ಲರೂ. ನಾವು ವಿಜ್ಞಾನ ಮತ್ತು ಗಣಿತ ವಿಷಯಗಳ ಪಠ್ಯ ಆಧಾರಿತ ಚಟುವಟಿಕೆಗಳು ಅಂದರೆ ಸಿಲೆಬಸ್ ನೀವೇನು ಕಲ್ತಿರಲ್ಲ ಇಷ್ಟು ಜನ, ಅದ್ರ ಜೊತೆಗೆ ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ಗಳ ಬಗ್ಗೆ ಇಲ್ಲಿ ಕೋಚಿಂಗ್ ಕೊಡ್ತಾರೆ ಮತ್ತೆ ನಿಮಗೆ. ಆಮೇಲೆ ಯೋಜನೆ ಆಧಾರಿತ ಕಲಿಕೆ, ಆಮೇಲೆ ವಿನ್ಯಾಸ ಆಧಾರಿತ ಕಲಿಕೆ ಹೇಳಿರಲ್ಲ, ಡಿಸೈನ್ ಥಿಂಕಿಂಗ್, ವಿನ್ಯಾಸ ಆಧಾರಿತ ಕಲಿಕೆ. ಆಮೇಲೆ ಲೀಡರ್ಶಿಪ್ ಸ್ಕಿಲ್ಸ್, ನಾಯಕತ್ವ ಗುಣಗಳು. ನಾಯಕತ್ವ ಗುಣಗಳು ಬರಬೇಕಾದ್ರೆ ಎಂತೆಂಥ ಸ್ಕಿಲ್ಗಳನ್ನು ನಾವು ರೂಢಿಸ್ಕೋಬೇಕು, ಅವುಗಳ ಬಗ್ಗೆನೂ ಸಹ ನಿಮಗೆ ಇಲ್ಲಿ ಮಾಹಿತಿ ಕೊಡ್ತಾರೆ. ಆಮೇಲೆ ಓರಿಗಾಮಿ ಚಟುವಟಿಕೆಗಳು ನಿಮಗೆ ಗೊತ್ತಿದೆ ಏನನ್ನೋದು ನೋಡ್ರಿ, ಯಾಕೆ ಗೊತ್ತಿಲ್ಲ ಅಂದರೆ ಪೇಪರ್ ಫೋಲ್ಡಿಂಗ್, ಓರಿಗಾಮಿ ಇದು ನೋಡಿ, ಪೇಪರ್ ಜೊತೆಗೆ ಮಾಡುವಂಥ ಒಂದು ಆ್ಯಕ್ಟಿವಿಟೀಸ್, ಕಡಿಮೆ ವೆಚ್ಚದ ಮಾದರಿಗಳ ತಯಾರಿಕೆ, ಆಮೇಲೆ ಕಲೆ ಮತ್ತು ಕ್ರೀಡೆಗಳು, ಸಾವಯವ ಕೃಷಿ ನಿರ್ಮಾಣದ ಚಟುವಟಿಕೆಗಳು. ನೋಡಿ, ನಾವೆಲ್ಲರೂ 90% ಜನ ನಾವೆಲ್ಲರೂ ಕೃಷಿಗೆ ಸಂಬಂಧಪಟ್ಟ ಫ್ಯಾಮಿಲಿಯಿಂದ ಬಂದವರು. ನೋಡಿ, ಸಾವಯವ ಕೃಷಿ ಯಾವ ರೀತಿ ಮಾಡಬೇಕು, ಮುಂದೆ ಭವಿಷ್ಯದಲ್ಲಿ ತುಂಬ ಹೆಲ್ಪ್ ಆಗ್ತವೆ ಇವೆಲ್ಲ. ಆಮೇಲೆ ತಜ್ಞರೊಂದಿಗೆ ವಿಶೇಷ ಸಂವಾದ ಚಟುವಟಿಕೆಗಳು. ನೋಡಿ, ಇಂಟರಾಕ್ಷನ್ ಸೆಷನ್ಸ್ನು ನಿಮಗೆ ಇಲ್ಲಿ ಅವರು ಏರ್ಪಾಡು ಮಾಡ್ತಾರೆ. ಎಕ್ಸ್ಪರ್ಟ್ಸ್ನ ಕರೆಸ್ತಾರೆ ಅವಾಗವಾಗ, ವಾರಕ್ಕೊಮ್ಮೆ ಎಕ್ಸ್ಪರ್ಟ್ಸ್ನ ಕರೆಸಿ ಒಂದೊಂದು ವಿಷಯದಲ್ಲಿ ಎಕ್ಸ್ಪರ್ಟ್ ಇರ್ತಕ್ಕಂಥವ್ರ ಜೊತೆಗೆ ಏನು ಮಾಡ್ತಾರೆ, ನಿಮಗೆ ಇಂಟರಾಕ್ಷನ್ ಸೆಷನನ್ನು ಏರ್ಪಾಡು ಮಾಡ್ತಾರೆ. ಹೀಗಾಗಿ ತುಂಬ ಅದ್ಭುತವಾಗಿರ್ತಕ್ಕಂಥ ಟಾಪಿಕ್ಗಳವ. ನಾನು ಹೇಳ್ತೀನಿ, ಯಾರೊಬ್ಬರು ಮಿಸ್ ಮಾಡ್ಕೋಬಾರ್ದು. ಹೆಚ್ಚು ಹೆಚ್ಚಾಗಿ ಹೆಚ್ಚಿನ ಸಂಖ್ಯೆ ಬಂದರೂ ನಾನು ಅವ್ರನ್ನ ಕೇಳ್ಕೊತೀನಿ, ಸರ್ ನಮ್ಮ ಮಕ್ಕಳಿಗೆಲ್ಲ ಅನುಕೂಲ ಮಾಡಿಕೊಡ್ರಿ ಅಂತೇಳಿ. ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಬೇಸಿಗೆ ಶಿಬಿರದ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು. ಜೊತೆಗೆ ನಿಮ್ಮ ಒಂದು ಕಲಿಕೆಯನ್ನು ಗಟ್ಟಿಗೊಳಿಸ್ಕೋಬೇಕು. Especially ninth class students, ninth ಮುಗಿಸ್ಕೊಂಡು ಟೆಂತಿಗೆ ಬರ್ತೀರಲ್ಲವ ನೀವು, ಅಲ್ಲಿ ತುಂಬ ಹೆಲ್ಪ್ ಆಗ್ತಾವೆ ಇವು. ಥಿಯರಿ ಓದಿರಿ, ಆದರೆ ಪ್ರಾಯೋಗಿಕವಾಗಿ ಅದು ಆಗಿಲ್ಲ. ಆ ಪ್ರಾಯೋಗಿಕವಾಗಿರ್ತಕ್ಕಂಥ ಅವಕಾಶಗಳು ನಿಮಗೆ ಇಲ್ಲಿ ಅವರು ಒದಗಿಸ್ಕೊಡ್ತಾರೆ. ಅರ್ಥ ಆಯ್ತಾ? ಸೊ ಎಸ್ಪೆಷಲಿ ನೈನ್ತ್ ಕ್ಲಾಸಿಂದ ಹೆಚ್ಚು ಒಂದು ನೋಂದಣಿ ಆಗಬೇಕು, ರಿಜಿಸ್ಟ್ರೇಷನ್ ಆಗಬೇಕು ಇಲ್ಲಿ.
ನೋಡಿ, ಜಿಜ್ಞಾಸ ಮತ್ತು ಇನ್ಸ್ಪೈರ್ ಅವಾರ್ಡ್ ಅಂತೂ ನಮ್ಗೆ ಗೊತ್ತಿರೋದೆ. ನಾವು ಯಾವುದಾದ್ರೂ ಮಾಡೆಲ್ಸ್ ಮಾಡಿದರೆ ಅದು ಸೆಲೆಕ್ಟ್ ಆದರೆ ಡಿಸ್ಟಿಕ್ ಲೆವೆಲ್, ಜಿಲ್ಲಾ ಹಂತ, ನೆಕ್ಸ್ಟ್ ರಾಜ್ಯ ಹಂತ, ಆಮೇಲೆ ರಾಷ್ಟ್ರ ಹಂತಕ್ಕೆ ಹೋಗಿತ್ತು. ಅವ್ರು ಮಾಡಿರೋ ಆ್ಯಕ್ಟಿವಿಟೀಸಿಂದನೂ ಕೆಲವರು ತಯಾರು ಮಾಡಿರೋದನ್ನು ನ್ಯಾಷನಲ್ ಲೆವೆಲ್ ತನಕ ತೊಗೊಂಡು ಹೋಗಿದ್ದಾರಂತೆ. ಇನ್ನು ಒಂದು ಅವ್ರದ್ದೊಂದು ಮೇನ್ ಆಫೀಸ್ ಕುಪ್ಪಂ, ಆಂಧ್ರ ಪ್ರದೇಶದಲ್ಲಿದೆ. ಸುಮಾರು ಎಷ್ಟು ಏರಿಯಾ ಸರ್ ಅದು?
ಜಾಸ್ತಿ ಸರ್, 2000.
ದೊಡ್ಡ ಪ್ರಮಾಣದ.
ದೊಡ್ಡ ದೊಡ್ಡ ಪ್ರಮಾಣ.
2000 ಎಕರೆನಾ?
ಹಾಂ ಸರ್.
2000 ಎಕರೆಗಳಲ್ಲಿ ಜಾಸ್ತಿ ದೊಡ್ಡದಿದೆ.
ಎಕ್ಸಾಕ್ಟ್ ಗೊತ್ತಿಲ್ಲ ಮೇಡಮ್, ಜಾಸ್ತಿ.
ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ, ಹೌದಾ? ಅದರೊಳಗೆ ಆ ಕಡೆ ನೀವೇನಾದರೂ ಇಂಟ್ರೆಸ್ಟ್ ಇತ್ತು, ನಿಮ್ಮಲ್ಲಿ ಏನಾದರೂ ಸ್ಪೆಷಾಲಿಟಿ ಕಂಡು ಬಂತು, ವಿಜ್ಞಾನದಲ್ಲಿ ನಿಮ್ಮ ಅಭಿರುಚಿ ಹೆಚ್ಚಿದೆ ಅಂದ್ಕೊಳ್ಳಿ, ಅವ್ರು ಅಲ್ಲಿನೂ ಕರ್ಕೊಂಡು ಹೋಗ್ತಾರೆ. 5 ದಿನದ್ದು ವರ್ಕ್ಶಾಪ್ ಇರುತ್ತೆ, ಶಿಬಿರ. ಮತ್ತು ಅದನ್ನು ನೀವೆಲ್ಲ ಆ್ಯಕ್ಟಿವ್ ಆಗಿದ್ರೆ ಸರ್ ಮತ್ತು ಅಲ್ಲಿನೂ ಕರ್ಕೊಂಡು ಹೋಗ್ಬೋದು. ನೋಡ್ರಿ, ನದಿ ಪಕ್ಕಕ್ಕೆ ಇದೆ ಅದು. ಏನ ನೀವು ನೋಡ್ರಿ, ನಿಮ್ಮ ಇಂಟ್ರೆಸ್ಟು ಸರಿಯಾಗಿ ಇದು ಮಾಡಿದರೆ, ಚೆನ್ನಾಗಿ ಕಲ್ತ್ಕೊಂಡ್ರೆ ಮುಂದೆ.